ಹಾಂ ನಮಸ್ತೆ, ನಾನು Arvind Sharma, ಸಾಮಾಜಿಕ ಚಳವಳಿಗಾರರು. ನಿನ್ನೆ ಮೈಸೂರಿನಲ್ಲಿ ಒಂದು ವಿಡಿಯೋ ವೈರಲ್ ಆಗಿದೆ. ಬೆಂಗಳೂರು ಮೈಸೂರು ರಸ್ತೆಯಲ್ಲಿರ್ತಕ್ಕಂಥ ಅಜಿತ್ ಶೆಟ್ ವೃತ್ತದಲ್ಲಿ ಮೈಸೂರು ಮಹಾನಗರ ಪಾಲಿಕೆ ನಾಮಫಲಕ ಇದೆ. ಆ ನಾಮಫಲಕದ ಕೆಳಗಡೆ ಅಜಿತ್ ಶೆಟ್ ವೃತ್ತ ಅಂತ ಉರ್ದುನಲ್ಲಿ ಬರೆದಿರ್ತಕ್ಕಂಥದ್ದು ನಾವು ಹಲವಾರು ದಿನಗಳಿಂದ ಗಮನಿಸಿದ್ದೀವಿ. ಕನ್ನಡ ಚಳವಳಿಗಾರರು ಹೋಗ್ಬಿಟ್ಟು ಅದನ್ನ ಅದಕ್ಕೆ ಮಸಿ ಬಳಿಯುವಂಥ ಕೆಲಸಗಳನ್ನ ಮಾಡೋದು. ಕಾರಣ ಇಷ್ಟೇ, ನಮ್ಮ ದೇಶದ ಕಾನೂನಡಿನಲ್ಲಿ ಭಾಷಾ ಅಧಿನಿಯಮ, ಕೇಂದ್ರ ಸರ್ಕಾರದ ಸ- ಸಂಸ್ಥೆಗಳಲ್ಲಿ ತ್ರಿಭಾಷಾ ಸೂತ್ರ, ಕನ್ನಡ, ಹಿಂದಿ, ಇಂಗ್ಲೀಷು. ಬೇರೆ ಜಿಲ್ಲೆಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಆ ಭಾಷೆ ಅಗ್ರಸ್ಥಾನದಲ್ಲಿ, ನಂತರ ಹಿಂದಿ, ಇಂಗ್ಲೀಷು. ರಾಜ್ಯ ಸರ್ಕಾರದ ಸಂಸ್ಥೆಗಳಲ್ಲಿ ಕನ್ನಡ, ಇಂಗ್ಲೀಷ್ ಇರಬೇಕು, ಕನ್ನಡ ಅಗ್ರಸ್ಥಾನದಲ್ಲಿ ಇರಬೇಕು ಭಾಷಾ ಅಧಿನಿಯಮದ ಪ್ರಕಾರ, ಸುತ್ತೋಲೆಗಳ ಪ್ರಕಾರ, ಸಕ್ಷಮ ಪ್ರಾಧಿಕಾರದ ಪ್ರಕಾರ. ಆದ್ರೆ ಅಲ್ಲಿರ್ತಕ್ಕಂಥದ್ದು ಕನ್ನಡ, ಕನ್ನಡದ ಕೆಳಗಡೆ ಇಂಗ್ಲೀಷ್ ಇಲ್ಲ, ಉರ್ದು ಇದೆ. ಅದನ್ನ ಬ ಮಸಿ ಬಳಿಯಕ್ಕೆ ಹೋಯ್ತು ಅಂದ್ರೆ ಠಾಣೆಗಳಲ್ಲಿ ಗೊತ್ತಿಲ್ವಾ ಚೀಫ್ ಸೆಕ್ರೆಟರಿ ಆದೇಶ ಮಾಡಿರೋದು ದ್ವಿಭಾಷಾ ಸೂತ್ರ ಅಂತ ಠಾಣಾಧಿಕಾರಿಗಳು ಗೊತ್ತಿಲ್ವಾ? ಸಕ್ಷಮ ಪ್ರಾಧಿಕಾರದಲ್ಲಿ ಮನವಿ ಕೊಡಿ ಅಂತ ಹೇಳ್ತಾರಲ್ಲ, ಅವ್ರು ಮಾಡಿರೋದು ಸರಿ ಇಲ್ಲ ಅಂತಂದ್ರೆ ಅವ್ರ ಮೇಲೆ ಕೇಸ್ ಹಾಕಿ. ಮಾಡಿರೋದು ಸರಿ ಇದೆ ಅಲ್ವಾ? ಅವ್ರನ್ಗೆ ನೀವು ಅದ್ ಇದನ್ ಮಾಡ್ಬಿಟ್ಟು ವಾರ್ನ್ ಮಾಡ್ಬಿಟ್ಟು ಕಳಿಸ್ತೀರಲ್ಲ ನೀವು. ಠಾಣಾಧಿಕಾರಿಗಳು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋರ್ಗೆ ಅಷ್ಟು ಕನಿಷ್ಠ ಕಾಮನ್ ಸೆನ್ಸ್ ಇಲ್ವಾ? ಚೀಫ್ ಸೆಕ್ರೆಟರಿ ಆದೇಶ ಹೊರಡಿಸಿರೋದು ನಿಮಗೆ ಪರಿಜ್ಞಾನ ಇಲ್ವಾ ನಿಮ್ಗೆ ಲಾ ಅಂಡ್ ಆರ್ಡರ್ಗೆ? ಇವತ್ತು ನೋಡಿ, ರಾಜ್ಯ ಸರ್ಕಾರದ ಆದೇಶಗಳ ಪ್ರಕಾರ ಅವರು ಒಪ್ಕೋತಾ ಇಲ್ಲ ಅವರು ಇಂಗ್ಲೀಷನ್ನ ಹಾಕೋದಕ್ಕೆ ಕೆಳಗಡೆ. ಈಗ ಗುಜರಾತಿಂದನೋ ರಾಜಸ್ಥಾನದಿಂದನೋ ಬಂದವ್ರಿಗೆ ಅಜಿತ್ ಸೇಠ್ ವೃತ್ತದಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಕನ್ನಡ ಬರೋದಿಲ್ಲ, ಆತನಿಗೆ ಉರ್ದು ಬರೋದಿಲ್ಲ, ಯಾವ ಭಾಷೆಯಲ್ಲಿ ಓದ್ಬೇಕಾತ? ಯಾವ ಭಾಷೆಯಲ್ಲಿ ಓದಕ್ಕಾಗೋದಿಲ್ಲ. ಯಾರಿಗೂ ಅಡ್ರೆಸ್ ಹೇಳ್ಬೇಕು, ಇನ್ನೇನ್ ಮಾಡ್ಬೇಕು ಅಂದ್ರೆ ಕಕ್ಕಾಬಕ್ಕಿಯಾಗಿ ನಿಂತ್ಕೋಬೇಕಾತ? ಅದಕ್ಕೆ ದ್ವಿಭಾಷಾ ಸೂತ್ರ ಇರೋದು. ಬೇಡ, ನೀವು ಉರ್ದುವನ್ನ ವೈಭವೀಕರಿಸಿ, ನಮ್ದೇನ್ ಸಮಸ್ಯೆ ಇಲ್ಲ, ನಾವು ಭಾಷಾ ವಿರೋಧಿಗಳಲ್ಲ, ನಾವು ಭಾಷೆಗೆ ಗೌರವ ಕೊಡೋರು, ಆಯ್ತಾ? ನಾವು ಇವತ್ತಿನಿಂದ ಕೆ ಆರ್ ಕ್ಷೇ ಕೆ ಆರ್ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ನಗರ ಪಾಲಿಕೆ ಫಲಕಗಳ ಕೆಳಗಡೆ ನಾವು ಸಂಸ್ಕೃತದಲ್ಲಿ ಬರಿತೀವಿ. ಸಂಸ್ಕೃತ ನಮ್ಮ ಮೂಲ ಭಾಷೆ, ಸಂಸ್ಕೃತ ಮೈಸೂರಿನ ಸೊಗಡು, ಸಂಸ್ಕೃತ ಸಂಸ್ಕೃತದಲ್ಲಿರ್ತಕ್ಕಂಥ ಹಾಡನ್ನೇ ಸಂಸ್ಕೃತ ಉಲ್ಲೇಖ ಮಾಡಿ ಹಾಡು ಮಾ ಹಾಡು ಮಾಡಿದ ಕಾಯೋ ಶ್ರೀ ಗೌರಿ ಕರುಣಾಲಹರಿ ಮೈಸೂರು ಸಂಸ್ಥಾನದ ನಾಡಗೀತೆ. ಸಂಸ್ಕೃತಕ್ಕೆ ನಾವು ಗೌರವ ಕೊಡ್ತೀವಿ, ಸಂಸ್ಕೃತ ನಾವು ಅನುಷ್ಠಾನ ಮಾಡ್ತೀವಿ. ನೀವು ನಗರ ಪಾಲಿಕೆ ಅಧಿಕಾರಿ, ಸಕ್ಷಮ ಸಕ್ಷಮ ಪ್ರಾಧಿಕಾರದವರು, ನೀವು ಇದನ್ನ ತೆಗೆಸ್ಬೇಕು ಅಂತಂದ್ರೆ ಅಲ್ಲಿ ಫಸ್ಟ್ ಅಲ್ಲಿ ತೆಗೆಸ್ಬಿಟ್ಟು ಬನ್ನಿ ನೀವು ಸ ಉರ್ದುನ. ಅಲ್ಲಿ ಉರ್ದು ತೆಗ್ಸಕ್ಕಾಗ್ಲಿಲ್ಲ, ಇಲ್ಲಿ ಮುಟ್ಟಕ್ ಕೂಡ್ದು ನೀವು. ಇಲ್ಲಿ ಮುಟ್ಟಕ್ ನಿಮ್ಗೆ ಯಾವುದೇ ರೀತಿ ಅಧಿಕಾರ ಇಲ್ಲ. ಅಲ್ಲಿ ಇಂಗ್ಲೀಷ್ ಹಾಕ್ಬೇಕು ಅಂದ್ರೆ ಇಲ್ಲಿ ಇಂಗ್ಲೀಷ್ ಹಾಕಿ, ಅಲ್ಲಿ ಉರ್ದು ಇರಬೇಕು ಅಂದ್ರೆ ಇಲ್ಲಿ ಸಂಸ್ಕೃತ ಇರಲಿ. ನಾನು ನೇರವಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ನೀವು ಸಂವಿಧಾನವನ್ನ ಒಪ್ಕೊಳ್ಳಲ್ಲ ಅಂತಂದ್ರೆ ಅದು ನಿಮಗ್ ಬಿಟ್ಟಿದ್ದು. ನಾವು ಸಂವಿಧಾನವನ್ನ ಒಪ್ಕೋತಾ ಇದೀವಿ, ನೀವು ಒಪ್ಕೊಳ್ಳಲ್ಲ ಅಂತಂದ್ರೆ ನಾವು ಇದನ್ನ ಹಾಕಿ ಹಾಕ್ತೀವಿ. ಮೈಸೂರು ಮಹಾನಗರ ಪಾಲಿಕೆಯವ್ರು ಏನ್ ಮಾಡ್ತಿದ್ದಾರೆ? ನೀವು ಇಷ್ಟ ಬಂದಂಗೆ ಆಡೋದಕ್ಕೆ ಬಿಟ್ಬಿಡೋದಾ ಮೈಸೂರು ನಗರದಲ್ಲಿ? ಏ, ಮಾನ ಮರ್ಯಾದೆ ಏನಾರು ಇದೆಯಾ ಅವ್ರಿಗೆ? ದ್ವಿಭಾಷಾ ಸೂತ್ರ ಅಂದ್ರೆ ಏನು ಗೊತ್ತಿಲ್ವ ಅವ್ರಿಗೆ? ಕಾಕ್ತಾಲ್ ಕೊಟ್ಟು ಕಾ ಕಾಕಿಲಿ ಹೇಳ್ ಕಾಯಿ ಹೇಳ್ಕೊಡ್ಬೇಕಾ ಇವ್ರಿಗೆ? K S grade officer, I S grade officer ಬಂದಿರ್ತಾರೆ, ನಿಮ್ಗೊಂದು ಮನವಿ ಬೇರೆ ಕೊಡ್ಬೇಕಾ? ನಾನು ದಯಮಾಡಿ ಹೇಳ್ತಾ ಇದ್ದೀನಿ, ಯಾವುದೇ ರಾಜ್ಯ ಸರ್ಕಾರದ ಭಾಷಾ ಅಧಿನಿಯಮದ ಪ್ರಕಾರ ನಮ್ಮ ರಾಜ್ಯ ನಡಿಬೇಕು, ಕನ್ನಡದ ಕೆಳಗಡೆ ಇಂಗ್ಲೀಷ್ ಇರಬೇಕು. ನೀವು ಉರ್ದು ತೆಗೆಸಲಿಲ್ಲ ಅಂದ್ರೆ ನಾವು ಸಂಸ್ಕೃತ ಆಗ್ತೀವಿ ಅಂತ ಈ ಮೂಲಕ ನಾನು ಒತ್ತಾಯಪೂರ್ವಕವಾಗಿ ನಾನು ಹೇಳ್ತಾ ಇದ್ದೀನಿ.